ಎಲ್ಲರಿಗೂ ನಮಸ್ಕಾರ. ಕಾಲ ಕೆಟ್ಟೈತಂತ ಕಾಲ ದೂರೋ ಬದಲು ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಕಾಲ ಕೆಟ್ಟೈತಂತ ಕಾಲ ದೂರೋ ಬದಲು, ಕಾಲ ಕೆಟ್ಟಿಲ್ರಪ್ಪೋ ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ. ಕಾಲ ಕೆಟ್ಟಿಲ್ರಪ್ಪೋ ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ. ಕಾಲ ಕೆಟ್ಟೈತಂತ ಕಾಲ ದೂರ ಬದಲು, ಕಾಲ ಕೆಟ್ಟಿಲ್ರಪ್ಪೋ ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ. ತಿರುಗಿ ನೋಡ್ಕೊಳ್ರಪ್ಪೋ ನರ್ಮನ್ಸ್ರುಗಳ, ತಿರುಗಿ ನೋಡ್ಕೊಳ್ರಪ್ಪೋ ನರ್ಮನ್ಸ್ರುಗಳ. ಕಾಲ ಕೆಟ್ಟೈತಂತ ಅನ್ನೋದು ನಿಜವೇ ಆದರೆ, ಕಾಲ ಕೆಟ್ಟೈತೆ ಅನ್ನೋದು ನಿಜವೇ ಆದರೆ, ಪೂರ್ವದಾಗ ಹುಟ್ಟೋ ಸೂರ್ಯ ಪಶ್ಚಿಮದಾಗೆ ಹುಡ್ತಾನೇನ್ರಪ್ಪೋ, ಪಶ್ಚಿಮದಾಗೆ ಮುಳುಗೋ ಸೂರ್ಯ ಪೂರ್ವದಾಗೆ ಮುಳುಗ್ತಾನೇನ್ರಪ್ಪೋ, ರಾತ್ರಿ ಹುಟ್ಟೋ ಚಂದ್ರ ಹಗಲೊತ್ತು ಹುಡ್ತಾನೇನ್ರಪ್ಪೋ, ಹಗಲು ರಾತ್ರಿ ಸರಿಯಾಗಿ ನಡಿತಿಲ್ವೇನ್ರಪ್ಪೋ, ಬಾನಾಗುಟ್ಟೋ ಚುಕ್ಕಿ ಭೂಮಿ ಮೇಲೆ ಹುಡ್ತಾವೇನ್ರಪ್ಪೋ, ಭೂಮಿ ಮೇ ಈ ಭೂಮಿ ಮೇಲೋಗಿ ಆಕಾಶ ಕೆಳಗೆ ಬಂದೈತೇನ್ರಪ್ಪೋ, ಪ್ರಕೃತಿ ಹಸಿರು ಉಸಿರು ಕೊಡೋದು ನಿಲ್ಸೈತೇನ್ರಪ್ಪೋ, ಸುರಿಯೋ ಮಳೆ ಸರಿಯಾಗಿ ಸುರಿತಿಲ್ವೇನ್ರಪ್ಪೋ, ಬೀಸೋ ಗಾಳಿ ಬೀಸು ಬೀಸ್ತಾ ಇಲ್ವೇನ್ರಪ್ಪೋ, ಬೀಸೋ ಗಾಳಿ ಸರಿಯಾಗಿ ಬೀಸ್ತಿಲ್ವೇನ್ರಪ್ಪೋ, ಬೆಳೆಯೋ ದವಸ ಧಾನ್ಯ ಭೂಮಿ ಬಿಟ್ಟು ಆಕಾಶದಾಗೆ ಬೆಳಿತೀವೇನ್ರಪ್ಪೋ, ತಿನ್ನೋ ಅನ್ನ ಬಿಟ್ಟು ಏನ ಬೇರೆ ತಿಂತೀವೇನ್ರಪ್ಪೋ, ತಿನ್ನ ಅನ್ನ ಬಿಟ್ಟು ಬೇರೆ ಏನ ತಿಂತೀವೇನ್ರಪ್ಪೋ, ಉಡೋ ಬಟ್ಟೆ ಬಿಟ್ಟು ಬೇರೆ ಬಟ್ಟೆ ಉಡ್ತೀವೇನ್ರಪ್ಪೋ, ಇಲ್ಲಿದ್ದೂರು ಅಲ್ಲಿಗೆ ಹೋಯ್ತು ಏನ್ರಪ್ಪೋ, ಅಲ್ಲಿದ್ದೂರು ಇಲ್ಲಿಗೆ ಬಂತು ಏನ್ರಪ್ಪೋ, ಇವುಗಳಾಗೆ ಯಾವುದಾದ್ರೊಂದು ಬದಲಾಗಿದ್ರೆ ಬದಲಾಗ್ಯಾವೇನ್ರಪ್ಪೋ, ಇವುಗಳಾಗೆ ಯಾವುದಾದ್ರೊಂದು ಬದಲಾಗಿದ್ರೆ ಕಾಲ ಬದಲಾಗ್ಯದೆ ಅನ್ನೋದು ನಿಜ ನಿಜವೇ ಸರಿ ಅನ್ಬೋದಿತ್ತಪ್ಪೋ, ಇವುಗಳಾಗೆ ಯಾವುದಾದ್ರೊಂದು ಬದಲಾಗಿದ್ರೆ ಕಾಲ ಬದಲಾಗ್ಯದೆ ಅನ್ನೋದು ನಿಜವೇ ಸರಿ ಅನ್ಬೋದಿತ್ತಪ್ಪೋ. ಆದರೆ ಇವುಗಳಾಗ ಯಾವುದಾದ್ರೂ ಒಂದು ಬದಲಾಗಿಲ್ಲ ಅಂದಮೇಲೆ ಕಾಲ ಬದ್ಗ ಬದಲಾಗಿಲ್ರಪ್ಪೋ, ನೀವು ಬದಲಾಗಿದ್ದೀರ, ನಿಮ್ಮ ಮಾತು ಬದಲಾಗ್ಯಾವೆ, ನಿಮ್ಮ ಬಾಳಿನ ಬಣ್ಣ ಬದಲಾಗ್ಯಾವೆ ಹೊರತು ಕಾಲ ಬದಲಾಗಿಲ್ರಪ್ಪೋ. ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ, ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ. ಇನ್ಮುಂದಾದ್ರೂ ಕಾಲ ದೂರ ಬದಲು ನಿಮ್ಮ ಕೆಟ್ಟ ತಲೆ ನೆಟ್ಟಗೆ ಮಾಡ್ಕೊಂಡು ತೊಳ್ಕು ಬಳ್ಕು ಬಿಟ್ಟು ನೆಟ್ಟು ಬಾಳೋದ್ ಕಲೀರೋ ನರ್ಮನ್ಸುರುಗುಳ. ಇನ್ಮುಂದಾದ್ರೂ ಕಾಲ ದೂರ ಬದಲು ನಿಮ್ಮ ಕೆಟ್ಟ ತಲೆ ನೆಟ್ಟಗೆ ಮಾಡ್ಕೊಂಡು ತೊಳ್ಕು ಬಳ್ಕು ಬಿಟ್ಟು ನೆಟ್ಟಗೆ ಬಾಳ್ರೋ ನರ್ಮನ್ಸುರುಗುಳ. ಕಾಲ ಕೆಟ್ಟೈತಂತ ಕಾಲ ದೂರ ಬದಲು ಕಾಲ ಕೆಟ್ಟಿಲ್ರಪ್ಪೋ, ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ. ನೀವು ಕೆಟ್ಟಿಲ್ರಪ್ಪೋ, ನೀವು ಕೆಟ್ಟು ನಿಮ್ಮ ಬಾಳಿನ ಬಣ್ಣ ಕೆಟ್ಟು ಕೊಳ್ತು ನಾರ ಕತ್ತೇವೆ.